ಕನ್ನಡ ಸಾಹಿತ್ಯ ಪರಿಷತ್ತು ಆನೇಕಲ್ ವಿಧಾನಸಭಾ ಮತಕ್ಷೇತ್ರ ಆನೇಕಲ್ ಹಾಗೂ ನಮ್ಮ ಎ ಎಸ್ ಪಿ ಆವರಣದಲ್ಲಿ ಶ್ರೀ ಸಂತೋಷ್ ಸರ್ ಅವರು ಬರೆದಂತಹ ದೇವರು ಕುಣಿತ ಎಂಬ ಪುಸ್ತಕದ ಲೋಕಾರ್ಪಣೆ ಸಮಾರಂಭವನ್ನು ನಮ್ಮ ಆವರಣದಲ್ಲಿ ಹಮ್ಮಿಕೊಂಡಿದ್ದಾರೆ. ಮೊದಲಿಗೆ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಇಲ್ಲಿ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಪ್ರಾಂಶುಪಾಲ ಸರ್ರಿಗೆ ನಾನು ಧನ್ಯವಾದವನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಇವತ್ತು ನಾವೆಲ್ಲ ಇಲ್ಲಿ ಕಾಲೇಜಲ್ಲಿ ಓದ್ತಾ ಇದ್ದೀವಿ, ನಾವು ಬ- ಬರೀ ಬರ್ತೀವಿ, ನಾವೆಲ್ಲ ಬಂದ್ ಚಂದಾಪುರದಿಂದ ಬರ್ತೀನಿ, ನಾನು ಡೈಲಿ ಬರ್ತೀನಿ, ಕಾಲೇಜಿಂದ ಕಾಲೇಜ್ಗೆ ಹೋಗ್ತೀನಿ, ಮುಗಿಸ್ಕೋತೀನಿ, ಬರ್ತೀನಿ. ಏನು ಗೊತ್ತೇ ಇಲ್ಲ ನನಗೆ ಇಲ್ಲಿ ಇಷ್ಟೊಂದು ಜನ ಇದ್ದಾರೆ, ಈ ತರ ಸಾಹಿತಿಗಳಿದ್ದಾರೆ, ಗಾಯಕರಿದ್ದಾರೆ, ನಮ್ಮ ನಡುವೆ ಇಷ್ಟೊಂದು ಜನ ಇರ್ತಾರೆ, ಅದು ನಮ್ಗೆ ಯಾರಿಗೂ ಗೊತ್ತಾಗೋದಿಲ್ಲ. ಈ ರೀತಿ ಕಾರ್ಯಕ್ರಮಗಳನ್ನ ಮಾಡಿದಾಗ ಅವರ ಪರಿಚಯ ಆಗುತ್ತೆ. ನಾನು ಈ ದಿವಸ ನನಗೇನು ಕ- ಕಲ್ಪನೆನೂ ಇರಲಿಲ್ಲ ಆನೇಕಲ್ ಈ ರೀತಿ ಸಾಹಿತಿಗಳಿದ್ದಾರೆ, ಗಾಯಕರಿದ್ದಾರೆ ಅಂತೇಳಿ. ಆದ್ರೆ ಇವತ್ತು ನನಗೆ ಬಹಳ ಖುಷಿ ಆಯ್ತು. ನನಗೆ ಇಲ್ಲಿ ಹೇಳಿದ್ರು ಸರ್, ವೇದಿಕೆ ಮೇಲೆ ಎಷ್ಟೊಂದು ಜನ ಸರ್ಗಳು ಕೂತಿದ್ದಾರೆ, ಹೇಳಿದ್ರು ನಾವೆಲ್ಲ ಇದೇ ಕಾಲೇಜಲ್ಲಿ ಓದಿದೀವಿ, ಓದಿ ಇಷ್ಟೊಂದು ಸಾಧನೆ ಮಾಡಿರೋದು ಅಂತ ಹೇಳಿ ನನಗೆ ಬಹಳ ಹೆಮ್ಮೆ ಅನ್ಸುತ್ತೆ. ಈ ಮಹಾನ್ ಆ, ಚೇತನಗಳು ಓದಿರ್ತಕ್ಕಂತಹ ಕಾಲೇಜಲ್ಲಿ ನಾನು ವ್ಯಾಸಂಗ ಮಾಡ್ತಿದ್ದೀನಿ, ನಾನು ಪುಣ್ಯವಂತ ಅಂತ ಹೇಳಿಕೆ ಈ ಸಮಯದಲ್ಲಿ ಇಷ್ಟಪಡ್ತೀನಿ. ಮತ್ತೊಂದು ಏನಂತಂದ್ರೆ ಕನ್ನಡ ನಾವೆಲ್ಲರೂ ಕೂಡ ನಮ್ಮ ಮಾತೃಭಾಷೆ, ನುಡಿ ಭಾಷೆ, ನಾವೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಅದನ್ನ ಬ- ಗೌರವಿಸ್ಬೇಕು, ಪ್ರೀ- ಪ್ರೀತಿಸ್ಬೇಕು, ಬೆಳಗ ಬೆಳಗಬೇಕು, ಬೆಳೆಸ್ಬೇಕು ಅದನ್ನ. ಯಾಕೆಂತಂದ್ರೆ ಗಡಿನಾಡು ಪ್ರದೇಶಗಳಲ್ಲಿ ಈ ಉತ್ತರ ಭಾಗದಲ್ಲಾದ್ರೆ ಈ ಬೀದರು, ಗುಲ್ಬರ್ಗ, ಈ ಕಡೆ ದಕ್ಷಿಣ ಭಾಗದಲ್ಲಿ ಈ ಚಾಮರಾಜನಗರ, ಈ ಬೆಂಗಳೂರು ಸೌತು, ಇಂಥ ಕಡೆಗಳೆಲ್ಲ ಏನಂದ್ರೆ ಗಡಿನಾಡಿದು. ಎಲ್ಲ ಏನ್ ಮಾಡ್ತಾರೆ ಅಂದ್ರೆ ಗಡಿನಾಡು, ಹಲವಾರು ಭಾಷೆ ಮಾತನಾಡಕ್ಕೆ ಜನ ಇರ್ತಾರೆ, ಅವರು ಕನ್ನಡನ ಹೆಚ್ಚು ಮಾತನಾಡಲ್ಲ. ಆದ್ರೆ ಇಂತಹ ಪ್ರದೇಶಗಳಲ್ಲಿ ಈ ಸ- ಈ ರೀತಿ ಇದೆಯಲ್ಲ, ಸಾಹಿತ್ಯಗಳನ್ನ ಗುರುತಿಸಿ ಅವರ ಪುಸ್ತಕಗಳನ್ನ ಲೋಕಾರ್ಪಣೆಗೊಳಿಸುವುದು, ಅವರನ್ನ ಸನ್ಮಾನಿಸುವುದು, ಅದು ಬಹಳ ಒಂದು ದೊಡ್ಡ ಕೆಲಸ. ಅದನ್ನ ಇವತ್ತು ನಮ್ಮ ಆನೇಕಲ್ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಯಾವತ್ತೂ ಕೂಡ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಇದನ್ನ ಹೀಗೆ ಮುಂದುವರಿಸಿ ಅಂತ ಹೇಳಿ ಇಷ್ಟಪಡ್ತೀನಿ. ನಮ್ಮ ಕನ್ನಡ ಭಾಷೆಗೆ ನಾಲ್ಕು ವರ್ಷಗಳ ಒಂದು ಇತಿಹಾಸ ಇದೆ. ಯಾಕೆ ನಾವು ನಮ್ಮ ನವೆಂಬರ್ ಒಂದನ್ನ ಮಾತ್ರ ಕನ್ನಡ ರಾಜ್ಯೋತ್ಸವ ಆಚರಿಸ್ತೀವಿ ಅಂತ ಹೇಳಿ ಹೇಳಕ್ಕೆ ಅಂದ್ರೆ ಅದು ಗೊತ್ತಿದೆ. ಆ, ಸಾವಿರದ ಒಂಬೈನೂರ ಐವತ್ತರಲ್ಲಿ ನವೆಂಬರ್ ಒಂದು ಮೈಸೂರು ರಾಜ್ಯ ಆಗಿ ಆ, ರಚನೆ ಆಯ್ತು. ಅದನ್ನ ನಾವ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಕೇವಲ ನಮ್ಮ ನವೆಂಬರ್ ಒಂದನ್ನ ಹೊರತುಪಡಿಸಿ ಪ್ರತಿದಿನ ಪ್ರತಿ ಕ್ಷಣ ನಾವು ಕನ್ನಡವನ್ನ ಆಚರಿಸ್ಬೇಕು. ಏನ್ ಮಾಡ್ಬೇಕಾಗಿಲ್ಲ ನೀವು, ಕೇವಲ ನೀವೇನು ಮಾಡ್ಬೇಕಾಗಿಲ್ಲ, ನೀವು ಬೇರೆ ಭಾಷೆಗಳನ್ನ ಮಾತಾಡೋದು ಬಿಟ್ಟು ನಮ್ಮ ಮಾತೃಭಾಷೆ ಏನು ಕನ್ನಡ ಇದೆಯಲ್ಲ ಇದನ್ನ ಮಾತಾಡಿದ್ರೆ ಸಾಕು, ನೀವು ಕನ್ನಡವನ್ನ ಆಚರಿಸ್ದಂಗಾಗತ್ತೆ, ಕನ್ನಡವನ್ನ ಬೆಳೆಸ್ದಂಗಾಗತ್ತೆ, ಗೌರವಿಸ್ಬೇಕಾಗತ್ತೆ. ಹಾಗಾಗಿ ಎಲ್ಲರೂ ಕೂಡ ಕನ್ನಡವನ್ನ ಉಳಿಸಿ ಬೆಳೆಸಿ. ತಾ ಹೇಗೆ ಸಂತೋಷ್ ಸರ್ ಅವರು ಒಂದು ದೇವರ ಕುಣಿತ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ನಾನು ಒಂಬತ್ತನೇ ಕ್ಲಾಸ್ ಓದ್ಬೇಕಾದ್ರೆ ಒಂದು ಪಾಠ ಇತ್ತು, ಜನಪದ ಕಲೆಗಳ ವೈಭವ ಅಂತ ಹೇಳಿ. ಅದ್ರಲ್ಲೊಂದು ಕೆಲವೊಂದು ಗ್ರಾಮೀಣ ಪ್ರದೇಶದಲ್ಲಿ ಏನ್ ಆಚರಿಸ್ತಿದ್ರು ಆ ಎಲ್ಲಾ ಜನಪದ ಕಲೆಗಳು, ಈ ವಿ ವೀರಗಾಸೆ ಎಲ್ಲಾ ಒಂದು ನಾನು ಬರೀ ಕಲ್ಪನೆ ಮಾಡ್ಕೋತಾ ಇದ್ದೆ ಅವ್ರು ಯಾವ ರೀತಿ ಕುಣಿತಾರೆ ಅಂತ ಹೇಳಿ. ಆದ್ರೆ ಇವತ್ತು ಅದು ನಿಜವಾಗ್ಲೂ ಯಾಕೋ ನನಗೆ ಖುಷಿ ಅನಿಸ್ತು. ಆದ ಹತ್ರ ಒಂದು ಅಲ್ಲಿ ಬರೀ ನಾನು ನೋಡ್ತಾ ಇದ್ದೆ ಅಷ್ಟೇ, ಇವತ್ತು ಅದರ ಬು- ಕುರಿತೊಂದು ಪುಸ್ತಕ ಇದೆ ಅಂತ ಹೇಳಿ ಗೊತ್ತಾಯ್ತು. ಅವ್ರಿಗೆ ನನ್ನ ಕಡೆಯಿಂದ ನಾನು ಬಹಳ ಆ, ಖುಷಿಯನ್ನ ಖುಷಿ ಆಗ್ತಿದೆ. ಯಾಕೆಂದ್ರೆ ಆ, ಚ- ಈ ಒಂದು ಸಣ್ಣ ವಯಸ್ಸಲ್ಲೇ ಈ ತರ ಈ ರೀತಿ ಮಾತಾಡಕ್ ಅವಕಾಶ ಮಾಡ್ಕೊಟ್ಟಿದಾರ. ನನ್ ಮೊದಲಿಗೆ ನಮ್ ಕವಿತಾ ಮ್ಯಾಮ್ಗೆ ಹಾಗೂ ಈ ಎಸ್ ಪಿ ಕಾಲೇಜ್ಗೆ ಎಲ್ಲರಿಗೂ ಕೂಡ ಧನ್ಯವಾದನ ಹೇಳ್ತಾ ನನಗೆ ಒಂದೆರಡು ಈ ಪುಟ್ ಒಂದು ಎರಡು
ಹಾಡು, ಅದೇನು ಹಾಡು ಹೇಳ್ತೀನಿ ಅಂತಂದ್ರೆ ಹೇಳ್ರಿ, ಹಾಡು ಹಾಡು.
ನಾನು ಪ್ರಿಪರೇಷನ್ ಆಗಿ ಬಂದಿಲ್ಲ, ಇಲ್ಲೆಲ್ಲ ಹೇಳ್ತಾ ಇದ್ದಾರೆ, ಅದಕ್ಕೋಸ್ಕರ ಒಂದು.
ಎರಡು ಸಾಕು.
ಗುರುವಿಗಿದೋ ನಮನ, ಗುರುವಿಗಿದೋ ನಮನ, ಗುರುವಲಿದರೆ ನಮ್ಮ ಜೀವನ ಪಾವನ, ಗುರುವಿಗಿದೋ ನಮನ, ಗುರುವಿಗಿದೋ ನಮನ. ಗುರು ಗುರಿ ಇಲ್ಲದ ಬದುಕೇ ಬಂಧನ, ಗುರು ಮುಣಿದರೆ ನೀರವು ಮೌನ್ಯ. ಗುರು ಗುರಿ ಇಲ್ಲದ ಬದುಕೇ ಬಂಧನ, ಗುರು ಮುಣಿದ ನೀರವು ಮೌನ್ಯ. ಗುರು ಹರಸಿದರೆ ಬಾಳಿದು ಮಾನ್ಯ, ಗುರು ಹರಸಿದರೆ ಬಾಳಿದು ಮಾನ್ಯ, ಗುರು ಕಟಾಕ್ಷತೆ ಸಕಲವು ಧನ್ಯ, ಸಕಲವು ಧನ್ಯ, ಸಕಲವು ಧನ್ಯ. ಗುರುವಿಗಿದೋ ನಮನ, ಗುರುವಿಗಿದೋ ನಮನ. ಗುರುವಲಿದರೆ ನಮ್ಮ ಜೀವನ ಪಾವನ. ಗುರು ಶ್ರೀ ಬಾಲಗಂಗಾಧರನಾಥರ ಸಾಹಿತ್ಯಕ್ಕೆ ಮತ ಶತ ನಮನ. ಗುರು ಶ್ರೀ ಬಾಲಗಂಗಾಧರನಾಥರ ಸಾಹಿತ್ಯಕ್ಕೆ ಮತ ಶತ ನಮನ. ಸಾಹಿತ್ಯ ದಿನ ಪಡೆದಿದೆ ಪ್ರೇರಣೆ, ಸಾಹಿತ್ಯ ದಿನ ಪಡೆದಿದೆ ಪ್ರೇರಣೆ, ಮತದಲು ದರ್ಪಣ ಅಮತನು ಮನ ಮಧನು ಮನ. ಗುರುವಿಗಿದೋ ನಮನ, ಗುರುವಿಗಿದೋ ನಮನ. ಗುರುವಲಿದರೆ ನಮ್ಮ ಜೀವನ ಪಾವನ.